ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Suddi Vichara, ನಾನು ನಿಮ್ಮ ಚೇತನ್. ವೀಕ್ಷಕರೇ, ಏನು ಬಳ್ಳಾರಿಯಲ್ಲಿ ಒಂದು ಬ್ಯಾನರ್ ಗಲಾಟೆ ಇಡೀ ಬಳ್ಳಾರಿಯ ಆ, ಒಂದು ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಿದೆ. ಅದಕ್ಕೆ ಸಂಬಂಧಪಟ್ಟಂತ ಒಂದು ಸುದ್ದಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ವೀಕ್ಷಕರೇ, ಏನು ಬಳ್ಳಾರಿಯಲ್ಲಿ ಒಂದು ವಾಲ್ಮೀಕಿ ಆ, ಮಹರ್ಷಿಗಳ ಒಂದು ಪುತ್ಥಳಿ ಅವ ಅನಾವರಣಕ್ಕೆ ಒಂದು ಸಂಬಂಧಪಟ್ಟಂತೆ ಒಂದು ಬ್ಯಾನರ್ ಹಾಕಿರ್ತಾರೆ. ಇದು ನಾರಾ ಭರತ್ ರೆಡ್ಡಿ ಮತ್ತು ಜನಾರ್ದನ ಭರತ್ ರೆಡ್ಡಿಯ ಸಂಬಂಧಪಟ್ಟಂತ ಒಂದು ಗಲಭೆಗೆ ಕಾರಣ ಆಗಿರುವಂತದ್ದು ಇದು. ವೀಕ್ಷಕರೇ, ಏನು ನಾರಾ ಭರತ್ ರೆಡ್ಡಿ ಅವರ ಸಂಬಂಧಪಟ್ಟಂತೆ ಒಂದು ವಾಲ್ಮೀಕಿ ಅನಾವರಣಕ್ಕೆ ಸಂಬಂಧಪಟ್ಟಂತೆ ಅವರ ಪಕ್ಷದವರು ಏನು ಜನಾರ್ದನ ರೆಡ್ಡಿ ಅವರ ಮನೆ ಮುಂದೆ ಒಂದು ರಸ್ತೆಯಲ್ಲಿ ಒಂದು ಬ್ಯಾನರ್ ಹಾಕಿರ್ತಾರೆ. ಆ ಬ್ಯಾನರ್ ಹಾಕಾದ್ಮೇಲೆ ನಂತರ ಅದನ್ನ ಯಾರ ಹೇಳಿಕೆಗೋ ಅಥವಾ ಯಾರ ಕುಮ್ಮಕ್ಕಿಗೋ ಗೊತ್ತಿಲ್ಲ, ಆ ಬ್ಯಾನರ್ ತೆಗಿಸುವಂತ ಪ್ರಯತ್ನ ಮಾಡ್ತಾರೆ. ಅದು ಒಂದು ರೀತಿ. ನಂತರ ಆ ತೆಗಿಸುವಂತ ಸಮಯದಲ್ಲಿ ಈ ಪಕ್ಷದವರು ಏನು ನಾರಾ ಭರತ್ ರೆಡ್ಡಿ ಮತ್ತೆ ಏನು ಜನಾರ್ದನ ರೆಡ್ಡಿ ಪಕ್ಷದ ಕಾರ್ಯಕರ್ತರು ಇಬ್ಬರೂ ಬಂದು ಗಲಾಟೆಗೆ ಗಲಭೆಗೆ ಒಂದು ರೀತಿಯ ಕಾರಣಕರ್ತರಾಗ್ತಾರೆ. ಬಟ್ ನನ್ನ ಪ್ರಶ್ನೆ ಇಲ್ಲಿ ಏನು ಅಂತಂದ್ರೆ, ಜನಾರ್ದನ ರೆಡ್ಡಿ, ನಾರಾ ಭರತ್ ರೆಡ್ಡಿ ಇವರಿಬ್ರು ಒಂದೇ ನಾಣ್ಯದ ಎರಡು ಮುಖ ಇದ್ದಂಗೆ, ಯಾವ ಟೈಮಲ್ಲಿ ಬದಲಾಗ್ತಾರೋ ಗೊತ್ತಾಗಲ್ಲ. ಯಾಕಂದ್ರೆ ಪಕ್ಷ ಅವರು ಈ ಪಕ್ಷದಲ್ಲಿ ಇದ್ದವ್ರು ಆ ಪಕ್ಷಕ್ಕೆ ಹೋಗ್ಬೋದು, ಆ ಪಕ್ಷದಲ್ಲಿ ಇವ್ರು ಈ ಪಕ್ಷ ಹೋಗ್ಬೋದು. ನನ್ನ ಪ್ರಶ್ನೆ, ಆ ಗಲಭೆಗೆ ಕುಮ್ಮಕ್ಕಿಗೆ ಆ ಬ್ಯಾನರ್ ಒಂದು ಗಲಾಟೆಗೆ ಒಬ್ಬ ವ್ಯಕ್ತಿಯ ಪ್ರಾಣ ಹೋಗುತ್ತೆ ಅಂದ್ರೆ ಇನ್ನು ಯಾವ ರೀತಿ ಮಟ್ಟಕ್ಕೆ ಹೋಗ್ತಾ ಇರ್ಬೋದು ಬಳ್ಳಾರಿಯಲ್ಲಿ? ಆ ಅದು ಏನು ಅವನ್ ಯಾವನ ಅಯೋಗ್ಯ ಗನ್ಮ್ಯಾನು, ಖಾಸಗಿ ಗನ್ಮ್ಯಾನು, ನಿನ್ಗೆ ಕಾನೂನ್ ಬಗ್ಗೆ ಗೊತ್ತಿದ್ಯಾ? ಹೆಂಗ್ ಬೇಕಾದ್ರೆ ಗನ್ ಉಪಯೋಗಿಸ್ಬೋದಾ? ಏನ್ ಒಳ್ಳೆ ಸಣ್ಣ ಮಕ್ಳು ಗಂದು ಪಿಸ್ತೂಲ್ ತಗೊಂಡು ಪಟ್ ಪಟ್ ಅಂತಾರಲ್ಲ, ಆ ತರ ಹೊಡಿತಿದ್ದೇನೆ. ನಿಮ್ಮಿಂದ ಒಬ್ಬ ಅಮಾಯಕನ ಸಾವಾಯ್ತು. ನೀವ್ ನಾನು ಒಂದ್ ಪ್ರಶ್ನೆ, ನಾನು ಇವರಿಬ್ರಿಗೂ ಬಯಕ್ ಹೋಗ್ತಿಲ್ಲ. ನಿಮ್ಮ ಯಾರಲ್ಲಿ ಕಾರ್ಯ ಕಾರ್ಯಕರ್ತರು ಬಂದಿರೋ ಅಥವಾ ಅಲ್ಲಿ ಯಾರು ಗುಂಪುಗಳ ಘರ್ಷಣೆಗೆ ನೀವು ಜನ ಸೇರಿದ್ರು ನಿಮಗ್ ಬೈತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ನೀವ್ ಯಾಕೆ ಅಲ್ಲಿಗೆ ಹೋಗಿದ್ರಾ? ಯಾರೋ ಒಬ್ಬ ಒಂದಿಷ್ಟು ಕೊಡ್ತಾನೆ ಆ ಹಣ ಅಂತ, ಅಥವಾ ಯಾರೋ ಒಂದಿಷ್ಟು ನೀವು ನಮ್ ಬಾಸು ಅಂತ ಒಂದ್ ಇದ್ರ ಮೇಲೆ ಹೋಗ್ತಿರಲ್ಲ, ನೀವು ನಿಮ್ಮ ಅಪ್ಪ ಅಮ್ಮಂಗ್ ಒಬ್ಬನೇ ಮಗ ಆಗಿರ್ಬೋದು, ನೀವು ಸತ್ತೋದ್ರೆ ನಿಮ್ ತಂದೆ ತಾಯಿಗೆ ಯಾರು ನೋಡ್ಕೋತಾರೆ? ತಿಳ್ಕೊಳ್ಳಿ ಫಸ್ಟ್. ನೀವು ಸತ್ತಾದ್ಮೇಲೆ ಒಂದಿಷ್ಟು ಪರಿಹಾರ ಅಂತ ಕೊಡ್ಬೋದು, ಬಟ್ ನಿಮ್ಮ ಅಪ್ಪ ಅಮ್ಮಗ್ ಸ್ವಂತ ಮಗ ಆಗ್ತಾರ ಅವರು? ಎಲ್ಲಿಗೆ ಹೋಗ್ತಿದ್ದೀರಾ? ನಿಮ್ಗೆ ಒಂಚೂರು ತಿಳ್ಕೊಳ್ಳಿ ಫಸ್ಟ್. ನಮ್ಗೆ ಅಲ್ಲಿ ಕುಮ್ಮ ಕಿಕ್ಕದೇನೆ ಯಾವನು ಅಂತ ಗೊತ್ತಾಗ್ಬೇಕು. ಇಲ್ಲಿ ಮಾಡ್ದೊಂದಲ್ಲ, ಅಲ್ಲಿ ಯಾವನು ತೆಗಿ ಅಂತ ಬಂದಿತ್ತಾನಲ್ಲ ಅದನ್ನ ತೆಗಿ ಬ್ಯಾನರ್ ಅಂತ ಫಸ್ಟ್ ಅವನು ಒದ್ದೊಳಿಕೆ ಹಾಕಿ, ಜೊತೆಗೆ ಅಲ್ಲಿ ಇದ್ದಂತ ಖಾಸಗಿ ಗನ್ಮ್ಯಾನ್ ಅವನೊಬ್ಬ ಅಯೋಗ್ಯತೆ ಅಂದು. ನನ್ ಗನ್ ನಿಮ್ಮ ಏನ್ ಹೆಂಗ್ ಬೇಕಾದ್ರೆ ಕಾನೂನು ವ್ಯವಸ್ಥೆ ಹೆಂಗಿದೆ ಅನ್ಬಿಟ್ಟು ಗನ್ ಯೂಸ್ ಮಾಡಕ್ ನಿಮ್ಗೆ ಇದಿದ್ಯಾ ಅಧಿಕಾರ ಇದೆಯಾ? ಒಬ್ಬ ಅನ್ಯಾಯವಾಗಿ ಅವನ ಪ್ರಾಣ ಹೋಯ್ತು. ಜೊತೆಗೆ ಬಿಡಿ, ಇನ್ನೊಂದ್ ಪ್ರಶ್ನೆ ಏನು ಅಂದ್ರೆ, ಪಾಪ ಅವರು ಎಸ್ ಪಿ ಅವರು ಏನು ಈಗ ಬೆಳಿಗ್ಗೆ ಅವರು ಅಧಿಕಾರ ಬಂದು ಈಗ ರಾತ್ರಿ ಆಗಿರುವಂತ ಗಲಾಟೆಗೆ ಏಕಾಏಕಿ ಅವ್ರನ್ನ ಅಮಾನತ್ ಮಾಡಿದ್ದೀರಾ ಅಲ್ಲ ಸ್ವಾಮಿ? ಪಾಪ ನೀವು ಅಮಾನತ್ ಮಾಡೋ ಪ್ರಶ್ನೆಯಲ್ಲಿ ಅದೇ ನಿಮ್ ಯಾರಾದ್ರೂ ರಾಜಕೀಯ ವ್ಯಕ್ತಿಗಳಾಗ್ಬೋದು ಅಥವಾ ಸಚಿವರಾಗಿದ್ರೆ ಅವ್ರನ್ನ ಸಡನ್ ಆಗಿ ತೆಗ್ದಾಕ್ತಿದ್ರಾ? ನಿಮ್ಮ ಅಧಿಕಾರಿಗಳು ಎಷ್ಟೊಂದ್ ಜನ ಇದ್ದಾರೆ, ಎಷ್ಟೊಂದ್ ಜನ ಆ, ಒಂದು ರೀತಿಯ ತಪ್ಪು ಕೆಲಸ ಮಾಡಿದ್ದಾರೆ, ತೆಗಿಯಕ್ಕಾಗುತ್ತಾ? ಏನ್ ಅನ್ಕೊಂಬಿಟ್ಟಿದ್ದೀರಾ ನೀವು ಪೊಲೀಸ್ ಅವ್ರನ್ನ ಹೆಂಗ್ ಬೇಕಾದ್ರೂ ಉಪಯೋಗಿಸ್ಕೋಬಹುದು ಅಂತ, ಅಥವಾ ನಿಮ್ ಮನೆಯ ಕೆಲ್ಸದವ್ರು ಅನ್ಕೊಂಬಿಟ್ಟಿದ್ದೀರಾ ನೀವು? ಅವ್ರು ಬಂದು ಒಂದಿನ ಇಪ್ಪತ್ನಾಲ್ಕು ಗಂಟೆ ಆಗಿಲ್ಲ ಚಾರ್ಜ್ ತಗೊಂಡು, ಆಗ್ಲೇ ಅವ್ರನ್ನ ಅಮಾನತ್ ಮಾಡಿದೀರಾ. ಫಸ್ಟ್ ತಿಳ್ಕೊಳ್ಳಿ, ಅವರು ಸುಮ್ ಸುಮ್ನೆ ಬಂದಿರಲ್ಲ, ಅವರು ಎಕ್ಸಾಮ್ ಬರ್ದ್ ಬಂದಿರ್ತಾರೆ. ಯಾರಾದ್ರೂ ಒಬ್ಬ ರಾಜಕಾರಣಿ ವ್ಯಕ್ತಿಗಳು I A S I P S exam ಬರ್ದ್ ಬನ್ನಿ ನೋಡೋಣ, ನಿಮ್ ಕೈಲಿ ಆಗುತ್ತಾ? ಹಾ, ಆಗಲ್ಲ ನಿಮ್ ಕೈಲಿ.
ಅದು ಬಿಡಿ. ಇನ್ನೊಂದು ಪ್ರಶ್ನೆ ಏನು ಅಂದ್ರೆ, ಇವರು ಅವರವರ ಮೇಲೆ ಅಪವಾದಗಳು, ಭರತ್ ರೆಡ್ಡಿ ಆಗ್ಬೋದು, ಜನಾರ್ದನ್ ರೆಡ್ಡಿ ಆಗ್ಬೋದು, ಇಲ್ಲಿ ಕಾರ್ಯಕರ್ತರು ಬಡಪಾಯಿ ಆಗ್ತಿದ್ದಾರೆ, ತಿಳ್ಕೊಳ್ಳಿ. ನಿಮ್ಮಿಬ್ಬರ ಜಗಳದಲ್ಲಿ ನಾನು ಯಾವುದೇ ಪಕ್ಷೀಯ ಪರ ಅಥವಾ ವಿರೋಧ ಮಾತಾಡ್ತಿಲ್ಲ. ನಿಮ್ಮಿಂದ ಅಮಾಯಕರ ಜೀವಗಳು ಹೋಗುತ್ತೆ, ಅಲ್ಲಿದ್ದಂತ ಆ ಒಂದು ಸಮಾಜದಲ್ಲಿ ಅವ್ಯವಸ್ಥೆ ಒಂದು ಉಂಟು ಮಾಡುತ್ತೆ, ಕೋಮು ಗಲಭೆಗಳು ಉಂಟು ಮಾಡುತ್ತೆ. ನಿಮ್ಮ ರಾಜಕೀಯ ಜಟಾಪಟಿಗಳು ಇರ್ಲಿ, ನಿಮ್ಮ ಏನ್ ನೇಮು ಫೇಮ್ಗೋಸ್ಕರ ಜನರು ಬಲಿಪಶು ಮಾಡಬೇಡಿ. ನೀವಿಬ್ರು ಹೊಡೆದಾಡಿ, ಏಕ ಮುಖಾಮುಖಿ ಹೊಡೆದಾಡ್ರಿ, ಅದಕ್ಕೆ ಯಾಕೆ ಕಾರ್ಯಕರ್ತನ ತರ್ತೀರಾ? ಫಸ್ಟ್ ನೀವು ಕಾರ್ಯ, ನಾನು ಅದಕ್ಕೆ ಹೇಳ್ತಿರೋದು ಇವ್ರಿಬ್ರಿಗೂ ಭಯ ಅಲ್ಲ, ನಿಮಗೆ ಕಾರ್ಯಕರ್ತರಿಗೆ ಹೇಳ್ತೀನಿ. ಅಲ್ಲಿ ಯಾರು ಜನ ಸೇರಿದ್ರಲ್ಲ ಅವ್ರಿಗೆ ಹೇಳ್ತೀನಿ, ನೀವು ಬುದ್ಧಿ ಕಲ್ತ್ಕೊಳ್ಳಿ. ಯಾರೋ ಒಂದಿಷ್ಟು ಕೊಡ್ತಾರೆ, ಮತ್ತೊಂದ್ ಯಾರೋ ನಮ್ಮ ಬಾಸು ಅನ್ನೋ ಕಾರಣಕ್ಕೋಸ್ಕರ ಹೋದ್ರೆ ನೀವು ಸತ್ರೆ ಯಾರು ಬರಲ್ಲ. ಒಂದೆರಡು ದಿನ ಕಣ್ಣೀರ್ ಹಾಕ್ಬೋದು, ನಿಮ್ ತಂದೆ ತಾಯಿಗೆ ಒಂದಿಷ್ಟು ಪರಿಹಾರ ಅಂತ ಕೊಡ್ಬೋದು, ಅಷ್ಟೇ, ಮುಗೀತ್. ಒಂದ್ ತಿಳ್ಕೊಳ್ಳಿ, ಇಲ್ಲಿ ಪಕ್ಷ ಆಗ್ಬೋದು, ವ್ಯಕ್ತಿ ಆಗ್ಬೋದು ಮುಖ್ಯ ಅಲ್ಲ, ಅವ್ರು ಮಾಡುವಂತ ಕೆಲಸಗಳು ಮಾತ್ರ ವ್ಯಕ್ತಿ ಗುರುತಿಸ್ಕೊತಾನೆ ಹೊರತು ಬೇರೆ ಗುರುತಿಸ್ಕೊಳ್ಳಕ್ ಸಾಧ್ಯ ಇಲ್ಲ. ವಿಚಾರಗಳಿಂದ ಅವನ ಕೆಲಸದಿಂದ ಮಾತ್ರ ವ್ಯಕ್ತಿ ಗುರುತಿಸ್ಕೊತಾನೆ. ಅವನೇನು ಕೆಲಸ ಮಾಡಿಲ್ಲ ಅಂದ್ರೆ ಕೆಟ್ಟದ್ದು ಮಾಡಿರೋರ್ನು ಹೋಗಿರ್ತಾರೆ, ಒಳ್ಳೇದು ಮಾಡಿರೋರು ಹೋಗ್ದಿರ್ತಾರೆ, ಇಬ್ರು ಫೇಮಸ್ಸೇ. ಬಟ್ ಮುಖ್ಯವಾಗಿರೋದೇನು, ಅವನು ಒಳ್ಳೆಯ ಕೆಲಸಗಳಿಂದ ಮಾತ್ರ ಗುರುತಿಸ್ಕೊಳ್ಳೋ ಸಾಧ್ಯ. ತಿಳ್ಕೊಳ್ಳಿ, ಪಕ್ಷ ಯಾವುದೇ ಇರ್ಲಿ ಅಥವಾ ವ್ಯಕ್ತಿ ಯಾರೇ ಇರ್ಲಿ, ಅವ್ರು ಮಾಡುವಂತ ವಿಚಾರಗಳಿಗೆ ನೀವು ಕ-, ಗಮನ ಕೊಡಿ. ಎಲ್ಲಿ ಹೋಗ್ತಿದೆ ಅಂತಾನೆ ಗೊತ್ತಾಗ್ತಿಲ್ಲ. ಕಾನೂನು ವ್ಯವಸ್ಥೆ ಒಂದು ಸರಿ, ಈ ಈ ಕಾನೂನು ವ್ಯವಸ್ಥೆನೇ ಒಂದು ರಾಜಕೀಯ ಪಕ್ಷಗಳ ಒಂದು ಏನ್ ನಿಮ್ಮ ಮನೆ ಇದು ಅನ್ಕೊಂಬಿಟ್ಟಿದ್ದೀರಾ? ದಯವಿಟ್ಟು ಅವ್ರ ಪಾಪ ಅವ್ರ ಎಸ್ ಪಿ ಅವ್ರು ಬಂದು ಒಂದಿನ ಆಗಿಲ್ಲ, ಅವ್ರನ್ನ ಅಮಾನತ್ ಮಾಡಿದ್ದೀರಾ. ಅದೇ ಮಾಡಿ ನೋಡೋಣ ನಿಮ್ಮ ರಾಜಕೀಯ ಸಚಿವರುಗಳನ್ನ. ಆಗುತ್ತಾ ನಿಮ್ ಕೈಲಿ? ಆಗಲ್ಲ. ಎಲ್ಲಿ ಹೋಗ್ತಿದೆ, ಏನಾಗ್ತಿದೆಯೋ ದೇ ಆ ಜನರನ್ನು ಅರ್ಥ ಮಾಡ್ಕೊಳ್ಳಲ್ಲ. ನೀವು ವಿದ್ಯಾವಂತರಾದ್ರೂ ಅಥವಾ ಅವಿಜ್ಞಾವಂತರಾದ್ರೂ ನಿಮ್ಮ ಹತ್ರಲ್ಲಿ ಇರೋದೇನು ಅಂದ್ರೆ ಒಂದಿಷ್ಟು ಯಾರೋ ಒಂದ್ ಕೊಡ್ತಾರೆ, ಇನ್ನೊಂದೇನೋ ಆಯ್ತು ಅಷ್ಟಕ್ಕಷ್ಟೇ. ನಾವ್ ಸರಿ ಇದ್ರೆ ಸಾಕು, ಬೇರೆ ಏನು ಬೇಡ. ಅಷ್ಟು ತಿಳ್ಕೊಳ್ಳಿ. ನಿಮಗ್ ಅದು ಸ್ವತಃ ನಿಮ್ಗೇನಾದ್ರು ಆದ್ರೇನೆ ಗೊತ್ತಾಗೋದು, ಬೇರೆಯವ್ರ ವಿಷಯಕ್ಕಲ್ಲ. ನಿಮ್ಗೇನಾದ್ರು ಆದ್ರೇನೆ ನೀವು ಗೊತ್ತಾಗೋದು ಅದ್ರ ಕಷ್ಟ ಏನು ಅಂತ. ಅದ್ರ ಮುಂದೆ ಏನು ತಗೊಂಡೋಗುತ್ತೆ ಅದರ ಪರಿಣಾಮ ಅಂತ ಗೊತ್ತಿಲ್ಲ. ಆ ಬಳ್ಳಾರಿಯಲ್ಲಿ ಒಟ್ಟಿನಲ್ಲಿ ಅದೊಂದು ರೀತಿಯ ಆ, ಗಲಭೆ ಉಂಟಾಗಿ ಇಡೀ ಬಳ್ಳಾರಿಯ ಒಂದು ಆ, ಅವ್ಯವಸ್ಥೆಯೇ ಹಾಳಾಗೋಗಿದೆ. ಅಲ್ಲಿನ ವಾತಾವರಣನೇ ಬದಲಾಗ್ಬಿಟ್ಟಿದೆ. ಆ ರೀತಿಯ ಬಳ್ಳಾರಿಯ ಒಂದು ಬ್ಯಾನರ್ ಗಲಾಟೆಗೆ ಈ ರೀತಿ ನಡೀತಿದೆ ಅಂದ್ರೆ, ಕಲ್ಲು ತೂರಾಟ, ಗನ್ನು, ಈ ರೀತಿಯ ಹೊಡೆದಾಟ ಬಡ್ದಾಟ, ಒಬ್ಬ ಸಾವು, ಒಬ್ಬ ಎಸ್ ಪಿ ಅಮಾನತ್ತು, ಒಂದಿಷ್ಟು ಆ ಬ್ಯಾನರ್ ಗಲಾಟೆಗಿಂದ ಈ ರೀತಿ ಆಗ್ತಿದೆ ಅಂದ್ರೆ ಭಾರಿ ಕಷ್ಟ. ದಯವಿಟ್ಟು ಆ ಬ್ಯಾನರ್ಗಳು ಹೈಕೋ ಈಗ ಆಲ್ರೆಡಿ ಕರ್ನಾಟಕ ಹೈಕೋರ್ಟ್ ಹೇಳಿದೆ ಬ್ಯಾನರ್ ಹಾಕಂಗಿಲ್ಲ ಅಂತ. ಆದ್ರೆ ಯಾಕೆ ಏನು ಅಂತಾನೆ ಗೊತ್ತಾಗ್ತಿಲ್ಲ. ಇದ್ರ ದಯವಿಟ್ಟು ಅದ್ರ ಬಗ್ಗೆ ಕ್ರಮ ವಹಿಸಿ ಆ ಬ್ಯಾನರ್ಗಳನ್ನ ಆದಷ್ಟು ತಗ್ಸೋವಂತ ಪ್ರಯತ್ನ ಮಾಡಬೇಕು, ಬ್ಯಾನರ್ಗಳ ಹಾವಳಿಯನ್ನ. ಇದಾಗಿತ್ತು ಇವತ್ತಿನ Suddi Vichara. ಸುದ್ದಿ ನಮ್ಮದು, ವಿಚಾರ ನಿಮ್ಮದು. ನಮಸ್ಕಾರ.